ಆರ್ ಪಾರ್ಟಿಯವರ ಯಾರು ಏನು ಬೇಕು ಮಾಡ್ಕೊಬಹುದು ನನಗೆ ಅದಕ್ಕೆ ಗೊತ್ತ ಸಪ್ಪಾತ ಇಲ್ಲ ನಾನು ಯಾಕ ಔರ್ ಪಾರ್ಟಿಸ್ ಪುಸ್ತಕನ ಸರ್ ರಾಜಾಂದ್ರ ರಾವ್ ಅವರು ನನ್ನ ಹತ್ತಕ್ಕೆ ಕುಬಾರಿ ಕೊಟ್ಟಿದ್ದಾರೆ ಸರ್ ನನಗೆ ಗೊತ್ತಿಲ್ಲ ಸರ್ ಇದು ಸ್ಮಾರ್ಟ್ ಮೀಟರ್ ಅಲ್ಲಿ ಫಿಂಗರ್ ನಲ್ಲಿ ದುಕ್ಕಟವನವನ್ನು ಈಗ ಹಾಳು A new formula of in the Congress Party, the country. I am very happy. A good initiative has been taken by the, uh, very good initiative has been taken, taken by Mr. Malik Ajit Kargi and Rahul Gandhi. I am so interested, very pleased that how media has to be looked uh, at, how social media has to be taken care, how the party assets has to be taken care, including the party assets, and how membership has to be done, how the voter list has to be checked. All this training they have done to them. ನ್ ದಿ ಡೆಲ್ಲಿ ಡಿಸ್ಟಿಕ್ ಕಾಂಗ್ರೆಸ್ ಕಮಿಟಿ ಡಿಸ್ಟಿಕ್ ಕಾಂಗ್ರೆಸ್ ಕಮಿಟಿ ವಿಲ್ ಬಿ ಮೋರ್ ಸ್ಟ್ರಾಂಗ್ ದಿ ಅದರ್ ಲೀಡರ್ಸ್ ಆಫ್ ದಿಟ್ರಾಂಗ್ ಪ್ರಯೋಗ ನಮ್ಮ ಇಡೀ ದೇಶದಲ್ಲಿ ರಾಹುಲ್ ಗಾಂಧಿ ನಾಲ್ಕು ಮೂರು ಗಂಟೆ ಕೂತಿದ್ರು ಅವರೇನೆ ಮೂರು ಗಂಟೆ ಕೂತ್ಕೊಂಡು ಮಾಡಿದಾರೆ ಇನ್ನೂ ಎರಡು ಮೂರು ಮೀಟಿಂಗ್ ಈ ತರ ಮಾಡ್ತಾ ಇದ್ದಾರೆ ಅವರು ಕೂತ್ಕೊಂಡು ಒಟ್ಟು ನಾಲ್ಕು ಗಂಟೆ ಮೀಟಿಂಗ್ ನಡೀತು ಸೊ ಮೂರು ಗಂಟೆ ಅಧ್ಯಕ್ಷರು ರಾಹುಲ್ ಗಾಂಧಿನೇ ಕೂತ್ಕೊಂಡು ಗಂಟೆ ಇರುತ್ತೆ ಅಧಿಕಾರ ಇರುವ ರಾಜ್ಯಗಳಲ್ಲಿ ಇದು ನಿಮಗೆ ಸುಲಭವಾಗಿ ಆಯೋಗವನ್ನ ಅಧಿಕಾರ ಇರಲಿ ಅಧಿಕಾರಗಳಲ್ಲಿ ಎಲ್ಲಾ ರಾಜ್ಯದಲ್ಲೂ ಪಕ್ಷ ಏನ್ ಹೇಳ್ತದೆ ಟ್ವೀಟ್ ಮಾಡಿದ್ರೆ ಇದು ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರ ಅಂತ ಸ್ವಾಮಿ ಏನಾರು ಹೇಳಿ ಇನ್ನೊಬ್ರು ಏನ ಹೇಳಲಿ ರೈತರು ಬದುಕ್ಬೇಕಲ್ಲ ಕುಮಾರಸ್ವಾಮಿ ಹೇಳ್ಬಿಟ್ಟು ಪೀಡನ್ ಬೆಲೆ ಕಡಿಮೆ ಮಾಡ್ಸಲಿ ಜಿ ಎಸ್ ಟಿ ಕಡಿಮೆ ಮಾಡ್ಸ್ಲಿ ಟ್ಯಾಕ್ಸ್ ಕಡಿಮೆ ಮಾಡ್ಸಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಮಾಡಿಸ್ಲಿ ಫೀಡ್ ಬೆಲೆನೂ ಕಡಿಮೆ ಆಯ್ತದೆ ರೈತ ಬದುಕ್ಬೇಕಲ್ಲ ಬೆಲೆ ಏರಿಕೆ ಆಗುತ್ತೆ ರೈತರಿಗೆ ಹೋಗಲ್ಲ ಸರ್ಕಾರ ಹೇಳಿ ಯಾವ ಸರ್ಕಾರ ಅವ್ರಿಗೆ ಕುಮಾರಸ್ವಾಮಿಗಾರ ಈ ಹಾಲಿನ ವ್ಯವಸ್ಥೆ ಇದೇ ಗೊತ್ತಿಲ್ಲ ಅವ್ರ ತಮ್ಮನ್ ಕೇಳಿ ನೋಡಿ ಗೊತ್ತಾಗ್ತದೆ ಅವ್ರ ತಮ್ಮನ ಹಣ್ಣ ಅವ್ರ ಅಣ್ಣನ ಕೇಳಿ ನೋಡಿ ಗೊತ್ತಾಗ್ತದೆ ಎಲ್ಲಿ ಸರ್ಕಾರಕ್ಕೆ ಹೋಗ್ತದೆ ಇನ್ಸ್ಟಿಟ್ಯೂಷನ್ ಸರ್ ಬಂಡೀಪುರ ರಾತ್ರಿ ಸಂಚಾರಕ್ಕೆ ಹಾಗೆ ಪ್ರಿಯಾಂಕಾ ಗಾಂಧಿ ಅವರು ಮತ್ತೆ ಪತ್ರ ಬರೆದಿದ್ದಾರೆ ಸಿಎಂಗೆ ತಾವು ಕೂಡ ಲಾಸ್ಟ್ ಹೌದಪ್ಪ ನಾವು ನೋಡ್ತೀವಿ ಪರಿಶೀಲನೆ ಮಾಡ್ತೀವಿ ಚರ್ಚೆ ಮಾಡ್ತೀವಿ ಆಮೇಲೆ ಮಾತು

ಸರ್ಕಾರಕ್ಕಿಂತ ದೊರಕ ಪಕ್ಷನೇ ಬಹಳ ಮುಖ್ಯ ಒಂದು ಅನ್ನೋದನ್ನ ಎಲ್ಲ ನೇರವಾಗಿ ಅವರೇ ಜಿಲ್ಲಾಧ್ಯಕ್ಷೇ ಯಾರು ಕರೆಸಬೇಕು ಅಂತ ಪ್ರತಿ ರಾಜ್ಯದಲ್ಲೂ ಕೂಡ ಅವರು ಚರ್ಚೆ ಪ್ರತಿ ಒಂದು ಅಸೆಂಬ್ಲಿ ಟಿಕೆಟ್ ಕೊಡೋಕ ನಿಮ್ಗೆ ಕೇಳಿದ್ರ ನಿಮ್ಮ ವಿಚಾರ ತೆಗೆದುಕೊಂಡ್ರ ಅಂತ ಕೂಡ ಪ್ರಶ್ನೆ ಕೇಳಿದ್ದಾರೆ ಪಕ್ಷದ ಅಧ್ಯಕ್ಷರನ್ನ ಅವರು ಶಕ್ತಿ ತುಂಬಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಮೆಂಬರ್ಶಿಪ್ ಯಾವ ರೀತಿ ಮಾಡಬೇಕು ಆಮೇಲೆ ವೋಟರ್ ಲಿಸ್ಟ್ನ ಇ ಎಲ್ ಎಗಳನ್ನ ಏನ್ ಮಾಡಬೇಕು ಬೂತ್ ಲೆವೆಲ್ ಏಜೆಂಟ್ನ ಯಾವ ರೀತಿ ವೋಟರ್ ಲಿಸ್ಟ್ನ ಸೇರಿಸುವಂಥದ್ದು ವೋಟರ್ ಲಿಸ್ಟ್ನ ಕೆಲವು ಕಡೆ ತೆಗೆದಾಕುವಂಥದ್ದು ಸೇರಿಸುವಂಥದ್ದೆಲ್ಲ ಕೆಲವೆಲ್ಲ ಡೆಕೋರೇಷನ್ ಬಂದು ನಮ್ಮ ರಾಜ್ಯದಲ್ಲೂ ಕೂಡ ಕೆಲವೆಲ್ಲ ಎಕ್ಸಾಂಪಲ್ಸ್ಗಳನ್ನು ಕೊಟ್ಟಿದ್ದಾರೆ ಮಹಾರಾಷ್ಟ್ರ ಅಲ್ಲಿ ಹರಿಯಾಣ ಅಲ್ಲಿ ಎಲ್ಲ ಕೂಡ ರೀತಿ ನಡೆದಿದೆ ಅಂತ ಸೊ ಅದಕ್ಕೆ ವೋಟರ್ ಲಿಸ್ಟ್ ಬಗ್ಗೆ ಕೂಡ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾ ಏನು ಮಾಡಬೇಕು ಪ್ರೆಸ್ ಅವ್ರು ಏನು ಮಾಡಬೇಕು ಆಮೇಲೆ ಪಕ್ಷಕ್ಕೆ ಕಾರ್ಯಕರ್ತರು ಯಾವ ರೀತಿ ಬೇಡಿಕೆಗಳನ್ನು ಕೊಡಬೇಕು ಅದಕ್ಕೊಂದು ಆ್ಯಪ್ ರೆಡಿ ಮಾಡಿದ್ದಾರೆ ಸೊ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಯಾವ ರೀತಿ ಅವರ ಅಕೌಂಟ್ಗೆ ನೂರು ರೂಪಾಯಿ ಕೊಡ್ಬೋದು ಇಪ್ಪತ್ತು ಇನ್ನೂರು ರೂಪಾಯಿ ಕೊಡ್ಬೋದು ಐನೂರು ರೂಪಾಯಿ ಕೊಡ್ಬೋದು ನೀವೇನು ದುಡ್ಡು ಮಾಡ್ತೀರಿ ನಾವು ಇಲ್ಲಿಂದ ನಿಮಗೆ ಸ್ವಲ್ಪ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವ್ರೆಲ್ಲ ಕೂಡ ಮಾಡುವ ಮಾಡ್ತೀವಿ ಮುಂದಕ್ಕೆ ಅವ್ರಿಗೆ ಯಾವ ರೀತಿ ಶಕ್ತಿ ಕೊಡಬೇಕು ಜಿಲ್ಲಾ ಕಾಂಗ್ರೆಸ್ ಅಂತ ಹೇಳಿ ನಮ್ಮ ಇದರಲ್ಲಿ ಗುಜರಾತಲ್ಲಿ ಒಂದು ತೀರ್ಮಾನ ಮಾಡ್ತಾರೆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ ಇವರ ಅಭಿಪ್ರಾಯ ಎಲ್ಲ ತೊಗೊಂಡಿದ್ದಾರೆ ಎಲ್ಲ ಅಭಿಪ್ರಾಯ ಅದಾದ ಮೇಲೆ ಅಲ್ಲಿ ಅವರು ಘೋಷಣೆ ಮಾಡ್ತಾರೆ ಡಿ ಸಿ ಸಿ ಅಧ್ಯಕ್ಷರು ಏನು ಅಂತ ಆಮೇಲೆ ಯಾರೇ ಆಗಲಿ ಜಿಲ್ಲಾ ಮಂತ್ರಿಗಳಾಗಲಿ ಎಲ್ಲಿದ್ದನೇ ಆಗಲಿ ಆಲ್ ಮಿನಿಸ್ಟರ್ಸ್ ಫಸ್ಟು ನೀವು ಆ ಜಿಲ್ಲೆಗೆ ಹೋದ ತಕ್ಷಣ ಕಾಂಗ್ರೆಸ್ ಕಚೇರಿಗೆ ಕಂಪಲ್ಸರಿ ಹೋಗಲೇಬೇಕು ಕಾರ್ಯಕರ್ತರು ಭೇಟಿ ಮಾಡಲೇಬೇಕು ಆಮೇಲೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನ ಆ ಮಂತ್ರಿ ಅಲ್ಲಿ ಆ ತಾಲೂಕು ಆದರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಕಂಪಲ್ಸರಿ ಅವ್ರ ವಾಹನಗಳಲ್ಲೇ ಕುಂಡಿಸ್ಕೊಳ್ಬೇಕು ಅನ್ನೋದು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ ಸೊ ಇದೆಲ್ಲ ಕೂತ್ಕೊಂಡು ನಾನು ಈಗಾಗಲೇ ಚರ್ಚೆ ಮಾಡಿದ್ದೇನೆ ಅವ್ರಿಗೆಲ್ಲ ತಿಳಿಸಿದ್ದೇನೆ ಅವ್ರಿಗೆಲ್ಲ ಆ ಧೈರ್ಯ ತುಂಬಿದ್ದೇನೆ ನೀವು ಪಕ್ಷ ಅವ್ರು ಹೇಳಿದ್ದಾರೆ ನಿಮ್ಗೆ ಯಾರ ಮೇಲೂ ನೀವೇನು ಡಿಪೆಂಡ್ ಆಗುತ್ತೆ ನಾವೇ ನಿಮ್ಗೆ ರಕ್ಷಣೆ ಮಾಡ್ತೀವಿ ಅಂತ ಕೂಡ ನಿನ್ನೆ ವೇಣುಗೋಪಾಲ್ ಅವರು ಸುದೀರ್ಘ ಹಾಗೆ ಹೇಳಿದ್ದಾರೆ ಕೆಲವರೆಲ್ಲ ಅವರವ್ರ ಪ್ರಾಬ್ಲಮ್ಸ್ನೆಲ್ಲ ಅವರು ಹೇಳ್ಕೊಂಡಿದ್ದಾರೆ ಅವ್ರು ಯಾರನ್ನೇನು ಅಂತ ನಾನು ಅದೆಲ್ಲ ಹೇಳಲ್ಲ ಸೊ ನಾನು ಅವ್ರು ಪರವಾಗಿ